ಈ ಜಾಗ ಕೊಂಡ್ಕೊಂಡು ನಾವಿಲ್ಲಿ ಸ್ಮಾರಕ ನಿರ್ಮಿಸ್ತೀವಿ ಅಂತ ಕೆಲವರು ಹೇಳ್ತಾರೆ.
ತಳ್ಬಿಟ್ಟಿಯಪ್ಪ ಎಲ್ರನ್ನೂ.
ಈ ಜಾಗ ಕೊಂಡ್ಕೊಂಡು, ಅಭಿಮಾನ್ ಸ್ಟುಡಿಯೋದ ಜಾಗ ಕೊಂಡ್ಕೊಂಡು ನಾವು ಸ್ಮಾರಕ ನಿರ್ಮಿಸ್ತೀವಿ ಅಂತ ಕೆಲವರು ಹೇಳ್ತಾರೆ. ಸಂತೋಷ, ಬಹಳ ಸಂತೋಷ. ಅದು ಆದ್ರೆ ತುಂಬಾ ಸಂತೋಷ. ಆದ್ರೆ 6.5 ವರ್ಷ ನಾವೇ ಪ್ರಯತ್ನ ಪಟ್ಟಿದ್ದೀವಿ. ನಾವು ಅಂತಂದ್ರೆ ಕೇವಲ ನಮ್ಮ ವೈಯಕ್ತಿಕ ಕುಟುಂಬ ಅಲ್ಲ, ನಮ್ಮ ಹಿಂದೆ ನಿಂತಿದ್ದು ಯಾರು? ರಾಜ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು. ಅದು ಆದರೂ ಕೂಡ ಅದು ಆಗ್ಲಿಲ್ಲ.
ಕುತ್ಕೊಂಡು ಜಾಗ ಇರಲಿಲ್ಲ.
ಕೆಲವರು ಅದನ್ನ ಕೊಂಡ್ಕೊಳ್ತೀವಿ ಅಂತ ಹೇಳ್ತಾರೆ.
ಜಾಗ ಬಿಟ್ಟು ಕುತ್ಕೊಂಡ್ಬಿಡ್ತೀನಿ ನಾನು.
ಈಗ ಇತ್ತೀಚೆಗೆ ನಡೆದ ಒಂದು ಘಟನೆಯಿಂದ ಏನಾದರೂ ರೊಚ್ಚಿಗೆದ್ದು ಅಥವಾ ಕೆಲವರು ಪ್ರಯತ್ನ ಪಡ್ತಾ ಇದ್ದಾರೆ, ಆ ಪ್ರಯತ್ನದಿಂದ ಏನಾದರೂ ರಾಜ್ಯ ಸರ್ಕಾರ ಅದಕ್ಕೆ ನಾವು ಮಾಡ್ತೀವಿ ಅಂತ ಏನಾದರೂ ಒಪ್ಪಿಗೆ ಸೂಚಿಸಿದ್ರೆ ಆಗಬಹುದೇನೋ. ಆದ್ರೆ ನಮ್ಗೆ ತುಂಬಾ ಸಂತೋಷ. ಆದ್ರೆ ಒಂದು ಪ್ರಶ್ನೆ, ನಾವು ಈ ಜಾಗದಿಂದ 2016ಕ್ಕೆ ಬಿಟ್ವಿ. ಯಾಕೆ ಬಿಟ್ವಿ? ಎಲ್ಲರೂ ಅದರ ಮೇಲೆ ಒಂದು ಆರೋಪ, ಏನ್ ನೀವು ಬಿಟ್ರಿ? ಈ ಜಾಗದಲ್ಲಿ 6.5 ವರ್ಷ ನಾವೇನೇನೆಲ್ಲ ಮಾಡಿದೀವಿ, ಸಾಕಷ್ಟು ಸಂಘ ಸಂಸ್ಥೆಗಳ ಜೊತೆಯಲ್ಲಿ, ಅಭಿಮಾನಿಗಳ ಜೊತೆಯಲ್ಲಿ, ನಮ್ಮ ರಾಜ್ಯ ಸರ್ಕಾರದ ಜೊತೆಯಲ್ಲಿ, ಸರ್ಕಾರೇತರ ಸಂಸ್ಥೆಗಳ ಜೊತೆಯಲ್ಲಿ ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನು ನಾವು ಮಾಡಿದ್ದೀವಿ. ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನು ಮಾಡಿದ್ದೀವಿ. ಯಾಕೆ ಮಾಡಿದ್ದೀವಿ? ಅಭಿಮಾನಿಗಳು ಅಷ್ಟು ಸಂಖ್ಯೆಯಲ್ಲಿ ಸೇರ್ತಾರೆ, ಅವ್ರಿಗೇನಾದ್ರೂ ಒಂದು ಉಪಯೋಗ ಆಗಬೇಕು ಅನ್ನೋ ದೃಷ್ಟಿ. 2016ಕ್ಕೆ ಬಾಲಣ್ಣ ಅವರ ಮಗ ಗಣೇಶ್ ಅವರು ಒಂದು ವಾಹಿನಿಯಲ್ಲಿ ಕೂತ್ಕೊಂಡು ತುಂಬ ಕೆಟ್ಟ ಕೆಟ್ಟದಾಗಿ ಅಮ್ಮವ್ರ ಬಗ್ಗೆ ಮಾತಾಡ್ತಾರೆ. ಆಗ್ಲೇ ಅಷ್ಟೊಂದು ಪ್ರಯತ್ನಗಳನ್ನ ಮಾಡಿ, ಅಷ್ಟೊಂದು ಅವಮಾನಗಳನ್ನು ಸಹಿಸಿ, ಒಂದ್ಸಲ ಭಾರತಿ ಅಮ್ಮವರು ಒಂದು ಕಂಠೀರವ ಸ್ಟುಡಿಯೋನಲ್ಲಿ ಒಂದು ಮೀಟಿಂಗ್ ಆಯಿತು.
ಈ ಕಡೆ ಈ ಕಡೆ.
ಆ ಮೀಟಿಂಗಲ್ಲಿ ಬಾಲಣ್ಣ ಅವ್ರ ಕುಟುಂಬದವರಿದ್ದರು, ಕೆಲವು ಅಧಿಕಾರಿಗಳಿದ್ರು, ಎಲ್ಲರ ಮುಂದೆ ಕಣ್ಣೀರು ಸುರಿಸಿದ್ದಾರೆ. ಅವರು ಕೈ ಜೋಡಿಸಿ ಕೇಳ್ಕೊಂಡಿದ್ದಾರೆ, ದಯವಿಟ್ಟು ನಮ್ಮ ಯಜಮಾನರ ಸ್ಮಾರಕ ಆಗೋ ಹಾಗೆ ದಯವಿಟ್ಟು ಸಹಕರಿಸಿ ಅಂತ.